ಈಗ ಭರ್ತಾ ಮಾಡೋದು ಹೇಳ್ತೀನಿ ನೋಡಿರಿ. ಈಗ ಎರಡು ಸ್ಪೂನ್ ಅಲಸಂದಿ ಕಾಳು, ಎರಡು ಸ್ಪೂನ್ ಕಡ್ಲೆಬ್ಯಾಳೆ, ಎರಡು ಸ್ಪೂನು ಮಟ್ಕಿ ಕಾಳು, ಎರಡು ಸ್ಪೂನ್ ತೊಗರಿಬೇಳೆ, ಎರಡು ಸ್ಪೂನು ಅಲಸಂದಿ ಕಾಳು, ಎರಡು ಸ್ಪೂನು ಹೆಸ್ರು ಕಾಳು, ಇವಿಷ್ಟು ಹಾಕುದು ನೋಡಿರಿ. ಇವಿಷ್ಟು ಹಾಕಿ ಈಗ ಹಾಕಿ ಕುದಿಸಿಟ್ಕೊಂಡು ನೋಡ್ರಿ. ಈಗ ಒಂದು ಬದ್ನಿಕಾಯಿ ಹಾಕೀನಿ ರೀ, ಒಂದು ಗಜ್ಜರಿ ಹಾಕೀನಿ ರೀ. ಈಗ ಇಷ್ಟು ಹಾಕಿ ಕುದಿಸಿಟ್ಕೊಂಡು ನೋಡಿರಿ ಒಂದು ಒಂದು ಐದು ಸಿಟ್ಟಿ ಹೊಡಿಸಿ. ಈಗ ಇದು ಒಗ್ಗರಣೆ ಹಾಕೋದು ಹೇಳ್ತೀನಿ ರೀ ಬರ್ತಾನೆ. ಈಗ ಜೀರಿಗೆ ಸಾಸಿವೆ ಹಾಕಿ ನೋಡಿರಿ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸಾಸಿವೆ. ಈಗ ಭರ್ತಾ ಮಾಡೋದು ಹೇಳ್ತೀನಿ ನೋಡಿರಿ. ಇದಕ್ಕೆ ಐದು ಸ್ಪೂನ್ ಎಣ್ಣೆ ಹಾಕ್ಕೊಂತೀನಿ ನೋಡಿರಿ. ಇದ್ರಾಗ ಒಂದು ಸಿವುಡು ಮೆಂತ್ಯ ಪಲ್ಯ ಇಟ್ಟ ಕುದಿಸಿ ನೋಡ್ರಿ ಇದನ್ನ ಇಷ್ಟು. ಇದ್ರಾಗ ಒಂದು ಎರಡು ಸ್ಪೂನ್ ಕ ಶೇಂಗಾ ಕಾಳು ಹಾಕೀನಿ ರೀ. ಈಗ ಉಳ್ಳಾಗಡ್ಡಿ, ಒಂದು ಉಳ್ಳಾಗಡ್ಡಿ ರೀ, ಒಂದು ದೊಡ್ಡ ಟಮಾಟಿ, ಕರಿಬೇವು ಇಟ್ಕೊಂಡೀನಿ. ಮತ್ತು ಎರಡು ಸ್ಪೂನ್ ಖಾರ ಪುಡಿ, ಒಂದು ಸ್ಪೂನ್ ಗುರ ಪುಡಿ, ಒಂದು ಸ್ಪೂನ್ ಉಪ್ಪು, ಅರ್ಧ ಸ್ಪೂನ್ ಅರ್ಶಿನ ಪುಡಿ, ಒಂದು ಸ್ಪೂನು ಬೆಲ್ಲ ಇದಕ್ಕೆ ಹಾಕೋದು. ಈಗ ಉಳ್ಳಾಗಡ್ಡಿ ಹಾಕ್ತೀನಿ, ಕರಿಬೇವು ಉಳ್ಳಾಗಡ್ಡಿ ಹಾಕ್ತೀನಿ. ಇದು ಸ್ವಲ್ಪ ಕೆಂಪಾಗಲಿ. ಆಗೈತಿ. ಟಮಾಟೆ ಹಾಕ್ತೀನಿ ನೋಡ್ರಿ, ಒಂದು ದೊಡ್ಡ ಒಂದು ಉಳ್ಳಾಗಡ್ಡಿ, ಒಂದು ದೊಡ್ಡ ಟಮಾಟಿ ರೀ. ಮೆಂತ್ಯ ಪಲ್ಯನ ಒಂದು ಸಿವುಡು ಸ್ವಚ್ಛಗ ಅದನ್ನ ಸೋಸಿ ತೊಳೆದು ಹಾಕ್ರಿ, ಸಣ್ಣಗೆ ಹೆಚ್ಚಿ. ಇಲ್ಲದ ಹಿಂಗತೆ ಈ ಒಗ್ಗರಣೆ ಹಾಕಿರ್ಲಿ, ಇವಾಗಾರ ಹಾಕಿ ಕುದಿಸ್ರಿ, ನಡಿತೈತಿ. ಈ ಸಿಟ್ಟ್ಯಾಗ ಕುಂದಿರ್ತೈತಿ ಅನ್ನಂಗಿದ್ರಂದ್ರೆ ನೀವು ಮೊದಲು ಈಗ ಐತಲ್ಲ ಉಳ್ಳಾಗಡ್ಡಿ ಹಾಕಿರಲ್ಲ, ಆವಾಗ ಸಣ್ಣಗೆ ಮೆಂತ್ಯ ಪಲ್ಯ ಹೆಚ್ಚಿ ಹಾಕ್ರಿ. ಉಳ್ಳಾಗಡ್ಡಿ ಹಾಕಿಂದ ಅದನ್ನ ಹಾಕ್ರಿ. ಅದೊಂದು ಸ್ವಲ್ಪ ಮೆತ್ತಗಾಗ ನಾ ಟಮಾಟೆ ಹಾಕಿ ಕುದಿಸ್ರಿ, ಹಾಗೂ ಬರ್ತದೆ. ಈ ಉಪ್ಪು ಹಾಕೊಂಡ್ರಿ ಅದು ಒಂದ ಅಂದ್ರೆ ಜಲ್ದಿ ಹಣ್ಣು ಆಗಿಬಿಡ್ತದೆ. ಮಿಕ್ಸ್ ಕಾಳು ಹಾಕಿ ಭರ್ತಾ ಮಾಡೋದು ಹೇಳ್ತೀನಿ ನೋಡ್ರಿ. ಈಗ ಹಣ್ಣು ಆಗೈತ್ರಿ, ಇದು ಇಟ್ಟು ಹಾಕ್ತೀನಿ ನೋಡ್ರಿ. ಇದಿಷ್ಟು ಹಾಕಿ ಕಲಸ್ತೀನಿ ನೋಡ್ರಿ.
ಆಮೇಲೆ ಏನು ಮಾಡ್ಬೇಕು, ಇದನ್ನ ಹಾಕ್ಬೇಕು ನೋಡ್ರಿ ಕುದಿಸಿ ಇಟ್ಟು. ಇದನ್ನ ಇಷ್ಟು ಹಾಕಿ ಕಲಸ್ಬೇಕು ನೋಡ್ರಿ. ಈಗ ಬರ್ತಾ ಮಾಡಾಕತ್ತೀವಿ ನೋಡ್ರಿ. ಮೆಂತ್ಯ ಪಲ್ಯ ಹೆಚ್ಚಿಗೆ ಇಡಬೇಡ್ರಿ, ಹೆಚ್ಚಿಗೆ ಇಟ್ರೆ ಪಲ್ಯ ಇಸಾಗತ್ತೆ ರೀ ಇದು. ಸಣ್ಣದು ಒಂದೇ ಶಿವ್ಡಿ ಇಡ್ರಿ, ದೊಡ್ಡದಿತ್ತಂದ್ರೆ ಅರ್ಧ ಶಿವ್ಡಿ ಇಡ್ರಿ. ಯಾಕಂದ್ರೆ ಪಲ್ಯ ಇಸ ಆಗ್ಬಿಡ್ತೈತಿ ಇದು, ಅದಕ್ಕೆ ಹೆಚ್ಚಿಗೆ ಕೊಡಬೇಡ್ರಿ. ಉಳ್ಳಾಗಡ್ಡಿ ತಪ್ಪಲಿದ್ರು ಹಾಕ್ರಿ ಒಂದು ಶಿವ್ಡಿ, ಇಲ್ಲಿರೂ ನಡಿತೈತಿ. ಹೆಂಗಾರ ಉಳ್ಳಾಗಡ್ಡಿ ಹಾಕಿರ್ತೀವಲ್ರಿ, ನಡಿತೈತಿ ಹಂಗೂ. ಈಗ ಮಿಕ್ಸ್ ಆತು ನೋಡ್ರಿ, ಬರ್ತಾ ತಯಾರಾತು ನೋಡ್ರಿ. ಒಂದು ಸ್ವಲ್ಪ ಕುದೀಲಿ. ಈಗ ಒಂದೇ ಕಪ್ಪ ನೀರು ಹಾಕಿ ಕಲಿಸಿ ಹಾಕ್ತೀನಿ ನೋಡ್ರಿ ಈ ಕುಕ್ಕರ್ನಾಗ. ಒಂದೇ ಕಪ್ ಹಾಕಿ ನೋಡ್ರಿ. ನೀವು ಇನ್ನಿಟ್ಟು ಅಳಕ್ ಬೇಕಾದ್ರೆ ಎರಡು ಕಪ್ ಹಾಕೋರಿ, ಹಿಂಗೆ ಗಟ್ಟಿ ಇರಲಿ ಅಂದ್ರೆ ಒಂದೇ ಕಪ್ ಹಾಕೋರಿ. ಈಗ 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 ಬರ್ತ ತಯಾರಾತು ನೋಡ್ರಿ. ಮಿಕ್ಸ್ ಬಾ ಕಾಯಿ ಪಲ್ಯ ಕಾಳು ಬರ್ತ ತಯಾರಾತು ನೋಡ್ರಿ. ಇದು ಸ್ವಲ್ಪ ಪಳ ಪಳ ಅನ್ನಂಗೆ ಕುದಿಸ್ಬಿಟ್ರೆ ಮುಗೀತ್ರಿ. ಈಗ ಕುದೀತು ನೋಡ್ರಿ. ಈಗ ಇಲ್ಲಿ ನೋಡ್ರಿ ಹೆಂಗೆ ಇಳಾಕುಂತೈತಿ. ಈಗ ಹಿಂಗೆ ಸಳ ಮಳ ಕುದ್ದಿಂದ ಗ್ಯಾಸ್ ಬಂದ್ ಮಾಡಿಬಿಡ್ರಿ. ಕುದತ್ ನೋಡ್ರಿ ಈಗ. ಅದು ಚಲೋ ಹೊತ್ನ್ಯಾಗ ಕುದ್ದಿಂದ ಬಂದ್ ಮಾಡಿರಿ, ಗ್ಯಾಸ್ ಬಂದ್ ಮಾಡ್ತೀನಿ ನೋಡ್ರಿ.